ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ TAROT LIFE ಚಾನೆಲ್ಗೆ ಸ್ವಾಗತ. ನಾನು Dr Ramya. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಮೇನ್ ಆಗಿ Current-Mood ಯಾವ ಥರ ಇದೆ ನಿಮ್ಮ ಪರ್ಸನ್ದು, ಅವ್ರು ಯಾಕೆ ನಿಮ್ಮನ್ನು Avoid ಮಾಡ್ತಾ ಇದ್ದಾರೆ, ನೀವು ಒಮ್ಮೊಮ್ಮೆ ಕಾಲ್ ಮಾಡ್ತೀರಾ ಅಥವಾ ಅವ್ರು ಸರಿಯಾಗಿ ರೆಸ್ಪಾಂಡ್ ಮಾಡ್ತಿರಲ್ಲ, ಏನೋ ಒಂದು ಕಾರಣ ಇರುತ್ತೆ, ಆ ಕಾರಣ ಏನು ಅಂತ ನಿಮಗೆ ಗೊತ್ತಾಗ್ತಾ ಇರೋದಿಲ್ಲ, ಅಥವಾ ಬೇಕು ಅಂತ ಅವರು ಆ ರೀತಿ ಮಾಡ್ತಾ ಇದ್ದಾರಾ, ಅಥವಾ ಅದರ ಹಿಂದೆ ಇರ್ತಕ್ಕಂತಹ ಒಂದು ಉದ್ದೇಶ ಏನು ಅನ್ನೋದನ್ನ ನಾವು ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ನಾವು ತಿಳ್ಕೊಳ್ಳೋಣ. ಆ್ಯಂಡ್ ಯಾರೆಲ್ಲ ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 111 ಅಂತ ಕಮೆಂಟ್ ಸೆಕ್ಷನಲ್ಲಿ ಈ ಒಂದು ಎನರ್ಜಿನ ಕ್ಲೇಮ್ ಮಾಡೋದಕ್ಕೆ ಟೈಪನ್ನು ಮಾಡಿ. ಆ್ಯಂಡ್ ನಿಮಗೆ ಏನಾದರೂ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಸ್ಲಾಟ್ಸನ್ನು ಮುಂಚೆನೇ ಬುಕ್ ಮಾಡ್ಕೋಬೋದು. ಸೊ ಮಾ ಕಾಳಿಯನ್ನು ಪ್ರಾರ್ಥನೆ ಮಾಡ್ತಾ, ನಿಮ್ಮ ಡಿವೈನ್ ಏಂಜಲ್ಸನ್ನು ಪ್ರಾರ್ಥನೆ ಮಾಡ್ತಾ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಮೈಂಡನ್ನು ಕಂಪ್ಲೀಟಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ಯಾವ ಪರ್ಸನ್ಗೋಸ್ಕರ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಆ ಪರ್ಸನನ್ನು ಮನಸ್ಸಲ್ಲೇ ವಿಜುವಲೈಸ್ ಮಾಡ್ಕೊಳ್ಳಿ ಸಾಕು. ಓಕೆ, ನೋಡೋಣ ಯಾಕೆ ನಿಮ್ಮ ಪರ್ಸನ್ Avoid ಮಾಡ್ತಾ ಇದ್ದಾರೆ ನಿಮ್ಮನ್ನು, Current-Mood ಅವ್ರದ್ದು ಹೇಗಿದೆ, ನಿಮ್ಮ ಮತ್ತೆ ನಿಮ್ಮ ಪ್ರೀತಿ ವಿಚಾರವಾಗಿ ಏನೆಲ್ಲ ಒಂದು ಭಾವನೆ ಇದೆ ನಿಮ್ಮ ಪರ್ಸನ್ಗೆ ನೋಡೋಣ. ಡಿವೈನ್ ಏಂಜಲ್ಸ್ ಗೈಡ್ ಮಾಡಿ. ಕರೆಂಟ್ ಸಿಚುವೇಶನ್ನ ನಾವು ನೋಡ್ತಾ ಇದ್ದೀವಿ. ಓಕೆ, ಆ್ಯಂಡ್ ಫ್ಯೂಚರ್ ಬಗ್ಗೆ ಸಹ ನಾನು ರೀಡಿಂಗನ್ನು ಮಾಡ್ತೀನಿ. ಓಕೆ, ಲವರ್ಸ್ ಕಾರ್ಡ್ ಬಂದಿದೆ. ಓಕೆ, ಯಾಕೆ Avoid ಮಾಡ್ತಾ ಇದ್ದಾರೆ? ಓಕೆ, ಆಲ್ ರೈಟ್. ಹಾಗೆ ಫ್ಯೂಚರ್ ಎನರ್ಜೀಸ್ ಏನಾಗುತ್ತೆ, ಫ್ಯೂಚರ್ 3 ತಿಂಗಳ ಎನರ್ಜೀಸ್ ನೋಡೋಣ. ನಿಮ್ಮ ಮತ್ತೆ ನಿಮ್ಮ ಒಂದು ಪರ್ಸನ್ ನಡುವೆ ನೆಕ್ಸ್ಟ್ 3 ತಿಂಗಳ ಎನರ್ಜೀಸ್ ಯಾವ ಥರ ಇರುತ್ತೆ, ಏನೆಲ್ಲ ಬದಲಾವಣೆಯನ್ನ ನೀವು ಎಕ್ಸ್ಪೆಕ್ಟ್ ಮಾಡಬಹುದು ನಿಮ್ಮ ಒಂದು ವ್ಯಕ್ತಿ ಕಡೆಯಿಂದ ಅನ್ನೋದನ್ನ ನೋಡೋಣ. ಓಕೆ, ಆಲ್ ರೈಟ್, ಎನರ್ಜೀಸ್ ಬಂದಿದೆ. ಸೊ ಮೊದಲನೇದಾಗಿ ಕರೆಂಟ್ ಎನರ್ಜೀಸ್ನ ನೋಡೋದಾದ್ರೆ, ವೀಕ್ಷಕರೇ, ಇಲ್ಲಿ ಎಷ್ಟೋ ಜನ ಹೇಳಬೇಕು ಅಂತಂದ್ರೆ ಯಾಕೆ ನಿಮ್ಮ ವ್ಯಕ್ತಿ ನಿಮ್ಮನ್ನು Avoid ಮಾಡ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ನೋಡ್ಬೋದು ನೀವು ಎರಡು ರಿಲೇಶನ್ಶಿಪ್ಸ್ ಕಾಣಿಸ್ತಾ ಇದೆ. ಒಂದು ಲವರ್ಸ್ ಕಾರ್ಡ್ ಬಂದಿದೆ, at the same time soulmate card ಸಹ ಬಂದಿದೆ. ಅಂದ್ರೆ ಇಲ್ಲಿ ಎರಡು ರಿಲೇಶನ್ಶಿಪ್ನ ನಾನು ನೋಡ್ತಾ ಇದ್ದೀನಿ. ಅಂದ್ರೆ ನಿಮ್ಮ ಒಂದು ಪರ್ಸನ್ ಯಾರಿದ್ದಾರೆ ಅವ್ರಿಗೆ ಒಂದ್ ರೀತಿ ಕನ್ಫ್ಯೂಷನ್ ಅಂತಕ್ಕಂಥದ್ದು ಬಹಳ ಹೆಚ್ಚಾಗಿದೆ ಈ ಒಂದು ಕರೆಂಟ್ ಸಿಚುವೇಶನ್ ಅಲ್ಲಿ. ನಾನು ನಿಮ್ಮನ್ನ ಚೂಸ್ ಮಾಡ್ಬೇಕಾ ಅಥವಾ ನನ್ನ ಒಂದು ಪರ್ಸನ್ ಅವರ ಒಂದು ಹಳೆಯ ಪಾಸ್ಟ್ ಯಾರಿದ್ರು. ಸೊ ನೀವು ನೋಡ್ಬೋದು, ಪಾಸ್ಟ್ ಇಂದ ಯಾರೋ ಮತ್ತೆ ಇವರ ಲೈಫ್ಗೆ ಬಂದಿರ್ತಕ್ಕಂಥದ್ದು, ಒಂದು ಪರಿಚಯ ಆಗಿರ್ತಕ್ಕಂಥ ಸನ್ನಿವೇಶಗಳು ತುಂಬಾನೇ ಇಲ್ಲಿ ಕಾಣಿಸ್ತಾ ಇದೆ. ಇವ್ರಿಗೆ ನಿಮ್ಮಿಂದ ಆತ್ಮತೃಪ್ತಿ ಇದ್ರೂನು ಎಲ್ಲೋ ಒಂದ್ ಕಡೆ ಇಲ್ಲ, ನನ್ಗೆ ಯಾಕೋ ಇದು ವರ್ಕೌಟ್ ಆಗ್ತಿಲ್ಲ ಅಂಡ್ ಒಂದು ಇಂಟ್ರೆಸ್ಟ್ ಅಂತಕ್ಕಂಥದ್ದು, ಅಂದ್ರೆ ನಿಮ್ಮ ಮತ್ತೆ ಅವರ ನಡುವೆ ಕಮ್ಯುನಿಕೇಶನ್, ಸಂಭಾಷಣೆ ಅಂತಕ್ಕಂಥದ್ದು ಒಂದು ತಕ್ಕ ಮಟ್ಟಿಗೆ ನಡೀತಾ ಇತ್ತು. ಆದ್ರೆ ಅದು ಅಷ್ಟು ಚೆನ್ನಾಗಿ ನಡೀತಾ ಇರ್ಲಿಲ್ಲ. ಒಂದ್ ರೀತಿ ಹೇಳ್ಬೇಕು ಅಂದ್ರೆ ಒಂಥರ ಬೋರ್ ಆಗೋದು ಅವ್ರಿಗೆ. ಅಂದ್ರೆ ನಿಮ್ಮ ಬಳಿ ಈಗ ಎಕ್ಸ್ಪ್ಲೋರ್ ಮಾಡಕ್ಕೆ ಇನ್ನೇನು ಇಲ್ಲ ಅವ್ರಿಗೆ. ಓಕೆ, ತುಂಬಾ ವರ್ಷದಿಂದ ನಿಮ್ಮನ್ನ ಅವ್ರು ನೋಡಿದ್ದಾರೆ, ಅರ್ಥ ಮಾಡ್ಕೊಂಡಿದ್ದಾರೆ. ಎಲ್ಲೋ ಒಂದ್ ಕಡೆ ಅವ್ರಿಗೆ ನನಗ್ ಬೇಕಾಗಿರೋದು ಇದಲ್ಲ, ಓಕೆ, ನಾನ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ನನ್ನ ಪಾರ್ಟ್ನರಿಂದ ಅದು ನಿಮ್ಮಲ್ಲಿ ನನ್ಗೆ ಸಿಗ್ತಾ ಇಲ್ಲ ಅನ್ನೋ ಒಂದು ಭಾವನೆ ಇದೆ. ಓಕೆ, ಅಂಡ್ ಇವ್ರು ಹೇಳ್ಬೇಕು ಅಂತಂದ್ರೆ ಅವರ ಪಾಸ್ಟಲ್ಲಿ ಇರ್ತಕ್ಕಂತಹ, ಓಕೆ, ಅಥವಾ ಇವ್ರಿಗೆ ಒಂದ್ ರೀತಿ ಹೊಸ ಪರಿಚಯನೂ ಆಗಿರ್ಬೋದು. ಒಬ್ಬರ ಒಂದು ಹೊಸ ಪರಿಚಯ ಅಂತಕ್ಕಂಥದ್ದು ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ, ಇಂಟ್ರೆಸ್ಟಿಂಗ್ ಪರ್ಸನಾಲಿಟಿ ಅಂತ ಅವ್ರು ಅನ್ನಿಸ್ತಾ ಇದ್ದಾರೆ ಸದ್ಯಕ್ಕೆ. ಹಾಗಾಗಿ ಅವರನ್ನ ತಿಳ್ಕೋಬೇಕು, ಅವರನ್ನ ನಾನು ಅರ್ಥ ಮಾಡ್ಕೋಬೇಕಂದ್ರೆ ಇಲ್ಲಿ ಎಫರ್ಟ್ಸ್ ಎಲ್ಲ ನಿಮ್ ಕಡೆ ಏನಿತ್ತು ಆ ವ್ಯಕ್ತಿಗೆ, ಇವಾಗ ಅದು ಬೇರೆ ಕಡೆ ಬೇರೆಯವ್ರ ಮೇಲೆ ಶಿಫ್ಟ್ ಆಗ್ತಾ ಇದೆ. ಇದನ್ನ ನೀವು ಎಷ್ಟೋ ಜನ ಆಲ್ರೆಡಿ ಗಮನಿಸಿರ್ಬೋದು. ಹೌದು ಮೇಡಮ್, ಥರ್ಡ್ ಪಾರ್ಟಿ ಎನರ್ಜೀಸ್ ಇದ್ದಾರೆ, ಅವ್ರು ಯಾಕೋ ಗೊತ್ತಿಲ್ಲ ನನಗೆ Avoid ಮಾಡ್ತಾ ಇದ್ದಾರೆ ಅಂಡ್ ಆ ಥರ್ಡ್ ಪಾರ್ಟಿಗೆ ತುಂಬಾನೇ ಟೈಮ್ ಅಂತಕ್ಕಂಥದನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಈ ರೀತಿಯ ಒಂದು ಸನ್ನಿವೇಶವನ್ನ ನೀವು ಎದುರಿಸ್ತಾ ಇದ್ದೀರಾ ಎಷ್ಟೋ ಜನ. ಆ ಒಂದು ಕಾರಣಕ್ಕೇನೆ ನಿಮ್ಮ ಪರ್ಸನ್ ನಿಮ್ಮನ್ನ Avoid ಮಾಡ್ತಾ ಇದ್ದಾರೆ. ನಿಮಗೆ ಕೊಡ್ಬೇಕಾಗಿರ್ತಕ್ಕಂಥ ಪ್ರೀತಿ, ಭಾವನೆ, ಟೈಮ್ ಏನಿದೆ ಅದು ಬೇರೆಯವ್ರಿಗೆ ಸಿಗ್ತಾ ಇದೆ. ಅಂದ್ರೆ ಇವರ ಭಾವನೆ ಇವಾಗ ಹೊಸದಾಗಿ ಕಲೀಲಿಕ್ಕೆ ಅಂತೂ ಏನೂ ಇಲ್ಲ, ಅಥವಾ ಹೊಸದಾಗಿ ಎಕ್ಸ್ಪೀರಿಯನ್ಸ್ ಮಾಡೋಕೆ ನಿಮ್ಮ ಹತ್ರ ಅದೇ ಮಾತು, ಅದೇ ಜಗಳ, ಅಥವಾ ಫ್ಯಾಮಿಲಿನ ತಗೊಂಡ್ ಬಂದು ಇಟ್ಬಿಡ್ತಾರೆ ಇವ್ರು. ಇಲ್ಲ, ನನ್ನ ಫ್ಯಾಮಿಲಿನಲ್ಲಿ ಒಪ್ಪಲ್ಲ ನಿನ್ನ, ಹಾಗಾಗಿ ನಾವು ಇಲ್ಲಿಗೆ ಎಂಡ್ ಮಾಡ್ಬಿಡೋಣ, ಇದು ಒಂಥರ ನೆಗೆಟಿವ್ ಅಪ್ರೋಚ್ ಆಗಿ ನಿಮ್ಮನ್ನ ಅವರು ಟ್ರೀಟ್ ಮಾಡ್ತಿದ್ದಾರೆ ಸದ್ಯದ ಪರಿಸ್ಥಿತಿಲಿ. ಆದರೆ ಇಲ್ಲಿ ಪ್ರಾಬ್ಲಮ್ ಇರೋದು ಅವರ ಫ್ಯಾಮಿಲಿ ಕಡೆಯಿಂದಾನೂ ಅಲ್ಲ, ನಿಮ್ ಕಡೆಯಿಂದಾನೂ ಅಲ್ಲ. ಆದ್ರೆ ಇಲ್ಲಿ ಹೊಸ ಒಂದು ಕನೆಕ್ಷನ್ ಅಂತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಅಂಡ್ ಅವರ ಖುಷಿ, ಅವರ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತಕ್ಕಂಥದ್ದು ಆ ಒಂದು ಹೊಸ ವ್ಯಕ್ತಿ ಮೇಲೆ ಹೋಗ್ತಾ ಇದೆ.
ಆ ಥರ ಒಂದು ಸನ್ನಿವೇಶ ಕರೆಂಟ್ ಸಿಚುವೇಶನ್ ಅಲ್ಲಿ ನಮಗೆ ಗೋಚಾರ ಆಗ್ತಿದೆ. ಹಾಗೆ ಫ್ಯೂಚರ್ ಎನರ್ಜೀಸ್, 3 ತಿಂಗಳ ಫ್ಯೂಚರ್ ಎನರ್ಜೀಸ್ ನೋಡೋದಾದ್ರೆ ಅತಿ ಶೀಘ್ರವಾಗಿ ನಿಮ್ಮ ಪರ್ಸನ್ ನಿಮಗೆ ಕ್ಲಾರಿಟಿಯನ್ನ ಕೊಡ್ತಾರೆ. ಓಕೆ, ಈ ಒಂದು ಸಂಬಂಧ ಏನು ನಡೀತಾ ಇದೆ, ಅವ್ರಿಗೆ ಏನು ಈ ಒಂದು ಆಸೆ ಆಗ್ತಾ ಇದೆ ಬೇರೆ ಪರ್ಸನ್ ಜೊತೆ, ಅದು ತಾತ್ಕಾಲಿಕ ಮಾತ್ರ. ಯಾಕಂದ್ರೆ ಮುಂದಿನ 3 ತಿಂಗಳ ಎನರ್ಜೀಸ್ನ ನಾನು ನೋಡೋದಾದ್ರೆ ಅವ್ರು ಏನು ಆಸೆ ಪಡ್ತಿದ್ದಾರೆ ಬೇರೆ ಒಂದು ಪರ್ಸನ್ನ, ಅದು ಎಲ್ಲೋ ಒಂದ್ ಕಡೆ ನಿಂತು ಹೋಗುವಂತಹ ಸಾಧ್ಯತೆ, ಅಥವಾ ಅವ್ರಿಗೆ ಅವರ ನಿಜವಾದ ಗುಟ್ಟು ಬಯಲಾಗ್ತಕ್ಕಂಥದ್ದು. ಅಂಡ್ ಅವರು ಇಷ್ಟು ದಿವಸ ಏನ್ ಹೈಡ್ ಮಾಡ್ಕೊಂಡಿದ್ರು ನಿಮ್ಮ ಪರ್ಸನ್ ಕಡೆಯಿಂದ, ನಾಟಕ ಮಾಡ್ತಾ ಇದ್ರು, ಮುಸ್ಕ್ ಹಾಕೊಂಡು ಏನು ನಾಟಕವನ್ನ ಮಾಡಿ ನಿಮ್ಮ ಒಂದು ಪರ್ಸನ್ ಅನ್ನ ಸೆಳೀತಾ ಇದ್ರು, ಆ ನಾಟಕದ ಮುಖ ಅಂತಕ್ಕಂಥದ್ದು ಹೊರಗಡೆ ಬರ್ತಾ ಇದೆ ಇನ್ನ 3 ತಿಂಗಳ ಒಂದು ಅವಧಿಯಲ್ಲಿ. ಅವಾಗ ಅವ್ರಿಗೆ ಒಂದು ಕ್ಲಾರಿಟಿ ಅಂತಕ್ಕಂಥದ್ದು ಸಿಗುತ್ತೆ, ನಾನು ಎಷ್ಟು ದೊಡ್ಡ ತಪ್ಪು ಮಾಡ್ತಿದ್ದೆ ಅನ್ನೋ ಒಂದು ರಿಯಲೈಸೇಷನ್ ಅಂತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಅದು ಆದ ನಂತರ ಒಂದು ಜ್ಞಾನೋದಯ ಅಂತಕ್ಕಂಥದ್ದು ನಿಮ್ಮ ಪರ್ಸನ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಅಂಡ್ ಇಲ್ಲಿ ಸನ್ ಕಾರ್ಡ್ ಬಂದಿರೋದ್ರಿಂದ ನಿಮ್ಮ ಜೀವನದಲ್ಲಿ ಮತ್ತೆ ಆ ಒಂದು ಖುಷಿ, ಆ ನಗು, ಆ ಹ್ಯಾಪಿನೆಸ್ ಅಂತಕ್ಕಂಥದ್ದು, ಒಂದು ಯಶಸ್ಸು ಅಂತಕ್ಕಂಥದ್ದು ನಿಮ್ಗೆ ನಿಮ್ಮ ಮುಂದಿನ ಒಂದು 3 ತಿಂಗಳಲ್ಲಿ ಸಿಗ್ತಾ ಇದೆ ಅಂತ ಹೇಳ್ಬಹುದು. ಸೊ ನೋಡೋಣ ನಮ್ಮ ಏಂಜಲ್ಸ್ ಯಾವ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ ಈ ಒಂದು ವಿಚಾರವಾಗಿ. ಡಿಯರ್ ಏಂಜಲ್ಸ್ ಗೈಡ್ ಮಾಡಿ. ಸೊ ಬೇರೆಯವರಿಂದ ಸಹಾಯವನ್ನ ಪಡೀರಿ, ರಿಕವರ್ ಆಗತ್ತೆ. ಸೊ ನಾನೇನು ಈ 3 ತಿಂಗಳಲ್ಲಿ ನಿಮ್ಗೆ ಈ ಎನರ್ಜೀಸ್ ಇಂದ ರಿಕವರ್ ಸಿಗ್ತಾ ಇದೆ, ಖಂಡಿತ ಏಂಜಲ್ಸ್ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಅಂಡ್ 1 ವರ್ಷದ ಒಳಗೆ ನಿಮ್ಗೆ ಈ ಒಂದು ಸಮಸ್ಯೆಗೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತಕ್ಕಂಥದ್ದು ಸಿಗ್ತಾ ಇದೆ ಅಂತ ಹೇಳ್ಬಹುದು. ಅಂಡ್ ನಿಮಗೆ ಎಸ್ಪೆಷಲಿ ಈ ಒಂದು ವಿಚಾರದಲ್ಲಿ ಸಹಾಯ ಬೇಕಂದ್ರೆ ಖಂಡಿತ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜನರಿಂದ ಅಥವಾ ನೀವು ಟ್ಯಾರೋ ಗೈಡೆನ್ಸ್ ಅನ್ನ ತಗೋಬಹುದು. ಏನಾಗ್ತಾ ಇದೆ, ಯಾವ ತರ ಆಗುತ್ತೆ ಅನ್ನೋದನ್ನ ಒಂದು ಗೈಡೆನ್ಸ್ ರೂಪದಲ್ಲಿ ಸಹ ನೀವು ಸ್ವೀಕಾರ ಮಾಡ್ಬೋದು. ಅಥವಾ ನೀವು ನಂಬಿರ್ತಕ್ಕಂತಹ ಗುರುಗಳಿಂದ ಸಹ ನೀವು ಉಪದೇಶವನ್ನ ಪಡೆದು ಮುಂದೆ ಹೆಜ್ಜೆ ಇಡ್ತಕ್ಕಂಥದ್ದು ಬಹಳ ಉತ್ತಮ. ಅಂಡ್ ಎಸ್, ರಿಕವರಿ ಕಾರ್ಡ್ ಬಂದಿರೋದ್ರಿಂದ ಈ ಒಂದು ಪ್ರೀತಿ, ಎಮೋಷನ್ಸ್ನ ನೀವೇನ್ ಕಳ್ಕೊಂಡಿದ್ರಿ ಅದು ಮತ್ತೆ ನಿಮ್ಮ ಲೈಫಲ್ಲಿ ರಿಕವರ್ ಆಗ್ತಾ ಇದೆ. 1 ವರ್ಷದ ಒಳಗೆ ನಿಮ್ಗೆ ಈ ಒಂದು ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರ ಅಂತಕ್ಕಂಥದ್ದು ಸಿಗ್ತಾ ಇದೆ. ಸೊ thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರತಿಯೊಬ್ಬರು ಟೈಪ್ ಮಾಡಿ ಅಂಡ್ 111 ಅಂತ ಟೈಪ್ ಮಾಡಿ ಈ ಒಂದು ಎನರ್ಜಿನ ಕ್ಲೇಮ್ ಮಾಡಕ್ಕೆ.
ಆಲ್ ರೈಟ್ ಗೈಸ್, ಸೊ ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಕನೆಕ್ಟ್ ಆಗಿದೆ ಅನ್ಕೋತೀನಿ. ಆ್ಯಂಡ್ ನಿಮಗೆ ನಾನು ಹೇಳ್ದಂಗೆ ಏನಾದ್ರು ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದೆ, ಜೆನ್ಯೂನ್ ಟ್ಯಾರೋ ರೀಡಿಂಗನ್ನು ಮಾಡಿಸಿ ದಯವಿಟ್ಟು. ನಿಮ್ಮ ಒಂದು ಏನೇ ಡೌಟ್ಸ್, ಏನೇ ಒಂದು ಗೈಡೆನ್ಸ್ ಬೇಕಿದ್ರೂ ಟ್ಯಾರೋ ಮುಖಾಂತರ ನೀವು ಅದನ್ನು ಪಡ್ಕೋಬಹುದು. ಓಕೆ, ಸೊ ಇದನ್ನು ಹೇಳ್ತಾ ಮತ್ತೊಮ್ಮೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.